ಬಿಸಿಲಿಗೆ ಓಡಾಡಿ ಓಡಾಡಿ ಮುಖ ತುಂಬ ಕಪ್ಪಾಗಿದೆಯಾ, ಮುಖದಲ್ಲಿ ತುಂಬ ಸನ್ ಟ್ಯಾನ್ ಸನ್ ಬರ್ನ್ ಇದೆಯಾ? ಹಾಗಾದರೆ ಜಸ್ಟ್ ಈ ಟಿಪ್ಸನ್ನು ಒಂದು ಹದಿನೈದು ದಿನ ಟ್ರೈ ಮಾಡಿ, ಆಮೇಲೆ ಮ್ಯಾಜಿಕ್ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಈ ಬಿಸಿಲಿಗೆ ಓಡಾಡಿ ಓಡಾಡಿ ಮುಖ ತುಂಬ ಕಪ್ಪಾಗಿದ್ರೆ, ಸನ್ ಟ್ಯಾನ್ ಅಥವಾ ಸನ್ ಬರ್ನ್ ಆಗಿದ್ರೆ, ಇವತ್ತು ನಾನು ಹೇಳುವಂಥ ಈ ಟಿಪ್ಸನ್ನು ಒಂದು ಹದಿನೈದು ದಿನ ಟ್ರೈ ಮಾಡಿ ನೋಡಿ. ಖಂಡಿತವಾಗ್ಲೂ ಅದ್ಭುತವಾಗಿರುವಂಥ ರಿಸಲ್ಟ್ ನಿಮ್ಗೆ ಸಿಗುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಟ್ರೈ ಮಾಡಿ, ಮರೀದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಸನ್ ಟ್ಯಾನ್ ಆಗಿರೋದನ್ನು, ಸನ್ ಬರ್ನ್ ಆಗಿರೋದನ್ನು, ಮುಖ ಕಪ್ಪಾಗಿರೋದನ್ನು ಕಮ್ಮಿ ಮಾಡಲಿಕ್ಕೆ ಅದ್ಭುತವಾಗಿರುವಂಥ ಒಂದು ಇಂಗ್ರೀಡಿಯೆಂಟ್ ಏನು ಅಂತಂದರೆ ಅದು ಕಾಫಿ ಪುಡಿ. ಉತ್ತಮವಾಗಿರುವಂತಹ ಕಾಫಿ ಪುಡಿಯನ್ನು ತಗೊಳ್ಳಿ, ಜಾಸ್ತಿ ಬೇಡ, ಸ್ವಲ್ಪನೇ ಸಾಕು. ನಾವು ದಿನ ಮಾಡೋದಿದ್ರೆ ತುಂಬ ಅದಕ್ಕೆ ಹಾಕಿ ಮಾಡಬಾರ್ದು. ಜಸ್ಟ್ ಒಂದು ಕಾಲರಿಂದ ಅರ್ಧ ಸ್ಪೂನಷ್ಟು ಕಾಫಿ ಪುಡಿ ತಗೊಳ್ಳಿ. ಇದು ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ನಮಗೊಂದು ಅರ್ಧದಿಂದ ಕಾಲು ಚಮಚದಷ್ಟು ಕಡಲೆ ಪುಡಿ, ಇದು ಕೂಡ ಅಷ್ಟೇ ಸ್ಕಿನ್ನನ್ನು ಬ್ರೈಟನ್ ಮಾಡಲಿಕ್ಕೆ, ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡಲಿಕ್ಕೆ, ಸ್ಕಿನ್ನನ್ನು ಸಾಫ್ಟಾಗಿ ಗ್ಲೋ ಮಾಡಲಿಕ್ಕೆ ಕಡಲೆ ಹಿಟ್ಟು ತುಂಬಾ ಒಳ್ಳೆಯದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಕಡಲೆ ಹಿಟ್ಟು ಮತ್ತು ಕಾಫಿ ಪುಡಿ ಕಾಂಬಿನೇಷನ್ ಇದೆಯಲ್ವಾ, ಇದು ಡೆಡ್ ಸ್ಕಿನ್ ರಿಮೂವ್ ಮಾಡಲಿಕ್ಕೆ ತುಂಬ ಒಳ್ಳೆಯದು. ಸ್ಕಿನ್ ಕಲರ್ ಚೇಂಜ್ ಮಾಡಲಿಕ್ಕೆ, ಅಂದರೆ ಸ್ವಲ್ಪ ಲೈಟರ್ ಟೋನ್ ಕೊಡೋದಕ್ಕೆ ತುಂಬ ಒಳ್ಳೆಯದು. ಸ್ಕಿನ್ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ದಿನ ಇದನ್ನು ನಾವು ಯೂಸ್ ಮಾಡಿದರೂ ಏನೂ ತೊಂದರೆ ಇಲ್ಲ, ಆದರೆ ಲಿಮಿಟೆಡ್ ಆಗಿ ಯೂಸ್ ಮಾಡಬೇಕು. ಮತ್ತು ನಮಗೆ ಬೇಕಾಗಿರೋದು ಹಾಲು. ಹಾಲು ನಿಮಗೆ ಮುಂಚೆನೇ ನಾನು ತುಂಬ ವೀಡಿಯೋದಲ್ಲಿ ಹೇಳಿದ್ದೇನೆ, ಸ್ಕಿನ್ಗೆ ತುಂಬ ಒಳ್ಳೆಯದು. ಅಂದರೆ ಒಂಥರ ಸ್ಕಿನ್ನನ್ನು ಹೈಡ್ರೇಟ್ ಮಾಡುತ್ತೆ, ಸ್ಕಿನ್ನನ್ನು ಲೈಟನ್ ಮಾಡುತ್ತೆ, ಬ್ರೈಟನ್ ಮಾಡುತ್ತೆ, ಸಾಫ್ಟಾಗಿ ಮಾಡುತ್ತೆ, ಒಳ್ಳೆ ಗ್ಲೋ ಕೊಡುತ್ತೆ. ಹಾಲು ನಮಗಿದನ್ನ ಮಿಕ್ಸ್ ಮಾಡೋದಕ್ಕೆ ಎಷ್ಟು ಬೇಕಷ್ಟು ಮಾತ್ರ ತಗೊಳ್ಳಿ. ತುಂಬ ದಪ್ಪ ಪೇಸ್ಟ್ ಬೇಡ, ಅಂದರೆ ನಾವು ಫೇಸ್ ಪ್ಯಾಕಿಗೆ ಪೇಸ್ಟ್ ಮಾಡ್ತೀವಲ್ವ, ಅಷ್ಟು ದಪ್ಪ ಬೇಡ, ಸ್ವಲ್ಪ ತೆಳ್ಳಗೆ ಸಾಕು. ಯಾಕಂತಂದರೆ ನಾವು ದಿನ ಅಂದರೆ ಇದನ್ನ ಸ್ಕ್ರಬ್ ಥರ ಯೂಸ್ ಮಾಡ್ತೀವಿ. ಈ ಥರ ಲೈಟಾಗಿ ನಾವು ಪೇಸ್ಟ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಮಾಡಿಕೊಂಡು ಮುಖಕ್ಕೆ ಹಚ್ ಹಚ್ಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಸ್ಕ್ರಬ್ ಮಾಡ್ಕೋಬೇಕು. ಅಂದರೆ ಕಂಪ್ಲೀಟ್ ಮುಖಕ್ಕೆ ಹಚ್ಕೊಂಡು ಲೈಟಾಗಿ, ಅಂದರೆ ನಿಮ್ಮ ಬೆರಳ ತುದಿಯಿಂದ ಮಸಾಜ್ ಮಾಡಬೇಕು. ಅಂದರೆ ಸ್ವಲ್ಪ ಚೂರು ಒತ್ತಿ ಮಸಾಜ್ ಮಾಡ್ಕೋಬೇಕು, ಜಾಸ್ತಿ ಸ್ಕ್ರಬ್ ಮಾಡಬೇಡಿ. ಯಾಕಂತಂದರೆ ದಿನ ಮಾಡ್ತೀವಲ್ವ, ಸೊ ಆದ್ದರಿಂದ ಒಂದು ಹತ್ತರಿಂದ ಹದಿನೈದು ದಿನ ಟ್ರೈ ಮಾಡಿ, ಡೈಲಿ ಒಂದ್ಸರಿ ಟ್ರೈ ಮಾಡಿ, ಒಂದು ಐದು ನಿಮಿಷ ಬಿಟ್ಟು ಅಥವಾ ಅದೊಂದು ಸ್ವಲ್ಪ ಡ್ರೈ ಆದ ನಂತರ ಮುಖ ತೊಳ್ಕೊಳ್ಳಿ. ಸೋಪ್ ಏನು ಹಾಕೋದು ಬೇಕಾಗಿಲ್ಲ. ಜಸ್ಟ್ ಒಂದು ಹದಿನೈದು ದಿನ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ಅದ್ಭುತವಾಗಿರುವಂತಹ ರಿಸಲ್ಟ್ ಗೊತ್ತಾಗುತ್ತೆ. ಯಾಕಂತಂದರೆ ನಿಮಗೆ ಆ ಫೀಲ್ ಗೊತ್ತಾಗುತ್ತೆ, ಸ್ಕಿನ್ ಲೈಟ್ ಆದಾಗೆ, ಸಾಫ್ಟ್ ಆದಾಗೆ, ಮತ್ತು ಆ ಡಾರ್ಕ್ ಸ್ಪಾಟ್ ಅಥವಾ ಸನ್ ಟ್ಯಾನ್ ಸನ್ ಬರ್ನ್ ಕಮ್ಮಿ ಆದಾಗೆ ನಿಮಗೆ ಫೀಲ್ ಆಗುತ್ತೆ.
ಒಂದೇನು ಅಂತಂದರೆ, ನಿಮ್ಮ ಮುಖ ತುಂಬ ಸೆನ್ಸಿಟಿವ್ ಆಗಿದ್ದರೆ, ತುಂಬ ಮೊಡವೆ, ರ್ಯಾಷಸ್, ಪಿಂಪಲ್ಗಳೆಲ್ಲ ಇದ್ದರೆ ಟ್ರೈ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತಂದರೆ ಅದು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ ನೀವು ಸ್ಕ್ರಬ್ ಮಾಡಿ ತಿಕ್ಕಿದಾಗ ಎಲ್ಲ. ಆದ್ದರಿಂದ ಆ ಥರ ಇದ್ದರೆ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ನಾರ್ಮಲ್ ಮುಖ ಆದರೆ, ನಾರ್ಮಲ್ ಸ್ಕಿನ್ ಆದರೆ ಖಂಡಿತವಾಗ್ಲೂ ಎಲ್ಲರೂ ಟ್ರೈ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.